ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಚಿಂತಾಮಣಿ ಶಾಲೆಯಲ್ಲಿ ತೀಟ್ಲೆ ಮಾಡಿದ ವಿದ್ಯಾರ್ಥಿಗೆ ಬಾಸುಂಡೆ ಬರುವ ತರ ಬಾರಿಸಿದ ಜಿಲ್ಲಾ ಉತ್ತಮ ಶಿಕ್ಷಕಿ. ಚಿಂತಾಮಣಿ ಶಾಲೆಯಲ್ಲಿ ವಿದ್ಯಾರ್ಥಿಯೊಬ್ಬ ತೀಟ್ಲೆ ಮಾಡುತ್ತಿದ್ದ ಎಂಬ ಕಾರಣಕ್ಕೆ ಕೆಂಪು ಬಣ್ಣದ ಬಾಸುಂಡೆ ಬರುವ ರೀತಿಯಲ್ಲಿ ಬೆನ್ನಿಗೆ ಹೊಡೆದಿರುವ ಘಟನೆ ತಾಲೂಕಿನ ಗೋಪಸಂದ್ರ ಸರ್ಕಾರಿ ಶಾಲೆಯಲ್ಲಿ ನಡೆದಿದೆ. ತಾಲೂಕಿನ ಹಂದಿಜೋಗಿಗಡ್ಡ ಗ್ರಾಮದ ಗುರುಪ್ರಸಾದ್ ಎಂಬ 7ನೇ ತರಗತಿ ವಿದ್ಯಾರ್ಥಿಗೆ ಗೋಪಸಂದ್ರ ಗ್ರಾಮದ ಸರ್ಕಾರಿ ಶಾಲಾ ಶಿಕ್ಷಕಿ ಪ್ರಮೀಳಾ ಎಂಬುವರು ಮನಬಂದಂತೆ ಬಾರಿಸಿದ್ದು, ಶಿಕ್ಷಕಿಯನ್ನ ಅಮಾನತು ಮಾಡುವಂತೆ ವಿದ್ಯಾರ್ಥಿಯ ಅಜ್ಜ ಒತ್ತಾಯಿಸಿದ್ದಾರೆ. ಪಾಠ ಓದಿಲ್ಲ ಅಂತ ಏಟು. ವಿದ್ಯಾರ್ಥಿ ಗುರುಪ್ರಸಾದ್ ಪುಸ್ತಕದಲ್ಲಿನ ಎರಡು ಸಾಲು ಪಾಠ ಓದಿಲ್ಲ ಅಂತೇಳಿ ಚೀಪೆ ಗಿಡದ ರಂಬೆ ಕಿತ್ತುಕೊಂಡು ಬಂದು ಮನಬಂದಂತೆ ನಮ್ಮ ಮೇಡಂ ಬಾರಿಸಿದ್ದಾರೆ ಎಂದು ವಿದ್ಯಾರ್ಥಿ ಗುರುಪ್ರಸಾದ್ ತನ್ನ ಅಳಲು ತೋಡಿಕೊಂಡಿದ್ದಾನೆ.
ನಾನು ಹಿರಿಯ ಪ್ರಾಥಮಿಕ ಶಾಲೆ ಗೋಪಸಂದ್ರದಲ್ಲಿ ಓದುತ್ತಿದ್ದೇನೆ. ಪ್ರಮೀಳಾ ಅವರು ನನ್ನನ್ನು ಹೊಡೆದಿದ್ದಾರೆ. ಊರೊಳಗಡೆ ಹೋಗಬಾರದು, ಕೋಳಿಗಳು ಕೇಳ್ತೀನಿ ಅಂತ ಹೊಡೆದಿದ್ದಾರೆ. ನಾನು ಕೇಳಿಲ್ಲ, ಇನ್ನೊಬ್ಬನು ಕೇಳಿರೋದು. ಅದಕ್ಕೆ ಚೇಪೆ ಕಟ್ಟೆಯಲ್ಲಿ ಹೊಡೆದಿದ್ದಾರೆ.
ಯಾವ ಏನ್ರಲ್ಲಿ ಹೊಡೆದ್ರು?
ಚೇಪೆ.
ಏನಕ್ಕೋಸ್ಕರ ಹೊಡೆದಿದ್ದು?
ಒಂದ್ ಲೈನ್ ಓದ್ದಿರ ಇದ್ದಕ್ಕೆ. ಮತ್ತೆ ಊರೊಳಗಡೆ ಹೋಗ್ತೀನಂತ ಎಲ್ಲ ಸುಳ್ಳು ಸುಳ್ಳು ಹೇಳಿ ಮಾತಾಡ್ಬೇಡ. ಯಾರು ಶಾಲೆಯಲ್ಲಿ ಎಲ್ಲರಿಗೂ ಹೇಳ್ಕೊತಿದ್ದಾರೆ, ಯಾರು ಅವನ ಜೊತೆ ಮಾತಾಡಕ್ ಹೋಗ್ಬೇಡ್ರಿ, ಯಾರು ಅವನ್ನ ಮಾತಾಡಕ್ ಹೋಗ್ಬೇಡ್ರಿ, ಅವ್ನು ಮಾತಾಡಿದ್ರೆ ನೀವು ಮಾತಾಡ್ಬೇಡ್ರಿ ಅಂತ ಹೇಳಿದ್ರು. ಯಾರು ನಾನು ಮಾತಾಡಕ್ಕೆ ಬರಲ್ಲ, ಮಾತಾಡಕ್ ಹೋದ್ರೆ ಏ ನಿನ್ನ ನಾನು ಮಾತಾಡಲ್ಲ ಮಿಸ್ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಏಟು ತಿಂದ ವಿದ್ಯಾರ್ಥಿ ಶಾಲೆಯಲ್ಲಿ ಪ್ರಮೀಳಾ ಮೇಡಂ ಇದ್ದರೆ ನಾನು ಶಾಲೆಗೆ ಹೋಗುವುದಿಲ್ಲ ಎಂದು ಹಠ ಮಾಡುತ್ತಿರುವುದಾಗಿ ತಿಳಿದು ಬಂದಿದೆ. ಆದರೆ ಇದಕ್ಕೆ ಶಿಕ್ಷಕಿ ಏನಂತಿದ್ದಾರೆ ಎಂದರೆ, ಘಟನೆ ಕುರಿತು ಮಾತನಾಡಿದ ಶಿಕ್ಷಕಿ ಪ್ರಮೀಳಾರವರು, ವಿದ್ಯಾರ್ಥಿ ಗುರುಪ್ರಸಾದ್ ಶಾಲೆಯ ಕೆಲ ವಿದ್ಯಾರ್ಥಿಗಳ ಮೇಲೆ ರೌಡಿಸಂ ಮಾಡಿ ಶೌಚಾಲಯದ ಒಳಗೆ ಹಾಕಿ ಕೆಲ ವಿದ್ಯಾರ್ಥಿಗಳನ್ನು ಹೊಡೆಯುತ್ತಿರುವುದಾಗಿ ಕೆಲ ವಿದ್ಯಾರ್ಥಿಗಳ ಪೋಷಕರು ತಿಳಿಸಿದ್ದಾರೆ. ತಮಗೆ ದೂರು ನೀಡಿದ್ದು ಅಲ್ಲದೆ ಶಾಲೆಯ ಬಳಿ ಗಲಾಟೆ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಆದ್ದರಿಂದ ಮಕ್ಕಳ ವಿದ್ಯಾರ್ಥಿಗಳನ್ನ ಹೊಡೆಯುತ್ತಿದ್ದ ವಿಚಾರ ಗುರುಪ್ರಸಾದ್ ಪೋಷಕರಿಗೆ ತಿಳಿಸಿ ಶಾಲೆಗೆ ಬಳಿರುವುದಾಗಿ ಹೇಳಿದಾಗ ಅವರು, ನೀವು ಎರಡು ಒಡೆದು ಬುದ್ಧಿವಾದ ಹೇಳಿ ಮೇಡಮ್, ನಮ್ಮ ಮಾತು ಆತ ಕೇಳುವುದಿಲ್ಲ ಎಂದು ತಿಳಿಸಿದ ಪರಿಣಾಮ ನಾನು ಹೊಡೆದೆ ಎಂದು ಶಿಕ್ಷಕಿ ತಪ್ಪೊಪ್ಪಿಕೊಂಡಿದ್ದಾರೆ.
ನಾನು ಅವ್ನು ಹೊಡೆದಿದ್ರು ಕೇಳೋದಕ್ಕೆ ಹೋಗಿದ್ದಕ್ಕೆ ಮೇಡಮ್ ಇಟ್ಕೊಂಡು ಇಲ್ಲಪ್ಪ ಹೊಡೆದಿದ್ದಾನೆ, ಯಾಕೆ ಮೇಡಮ್ ಹೊಡೆದಿ ಮತ್ತೆ ನಿಜ ಈ ತರ ಹೊಡಿಬೇಕಲ್ಲ, ಏನಕ್ಕೋಸ್ಕರ ಹೊಡೆದೆ ಅಂತ ಕೇಳಿದ್ವಿ. ಇಲ್ಲಪ್ಪ, ಹೊಡೆದ್ ತಪ್ಪಾಯ್ತು ಅಂದ್ರು. ನಾವ್ ಅದಕ್ಕೆ ಸುಮ್ಮನೆ ಬಂದ್ಬಿಟ್ವಿ. ನಿನ್ನೆ ನಾವ್ ಬಂದ್ಮೇಲೆ ಮಧ್ಯಾಹ್ನ ಹೋಗಿ ಹುಡುಗರು ಯಾರು ಅವ್ನ ಯಾರು ಮಾತಾಡ್ಬೇಡಿ ನೀವು, ಅವನ ಜೊತೆಗೆ ಯಾರು ಹೋಗ್ಬೇಡಿ, ನೀವ್ ಯಾರು ಅವ್ನು ಮಾತಾಡಿ ಅವನೇ ಸಿಗಲ್ಲ ಕೂತ್ಕೊಳ್ಳಿ ಅಂತ ಮಧ್ಯಾಹ್ನ ಹೇಳಿ ನಾವು ಹೋಗಿ ಬಂದ್ಮೇಲೆ ಹೇಳಿರೋದಷ್ಟೇ, ಇನ್ನೇನಿಲ್ಲ. ಏನ್ ಪ್ರಾಬ್ಲಮ್ ಅಂತ ಹೊಡೆದ ಮೇಲೆ ಏನ್ ಅರ್ಥ ಇದು ಕನಕರ ಏನ್ ಮಾಡೋದು, ನೀನ್ ಈ ತರ ಹೊಡೆದಿದೆಯಲ್ಲ ಅಂತ ಕೇಳಿದ್ರೆ ಅದ್ ರೆಸ್ಪಾನ್ಸ್ ಇಲ್ಲ. ಮಧ್ಯಾಹ್ನ ಮೇಲೆ ಹಿಂಗ್ ಹೇಳ್ತಾವಳೆ.
ಹೊಡೆದದ್ದು ತಪ್ಪಾಯಿತು, ಕ್ಷಮಿಸಿ. ಇನ್ನು ವಿದ್ಯಾರ್ಥಿನಿಯನ್ನ ಮನಬಂದಂತೆ ತಳ್ಳಿದ ಶಿಕ್ಷಕಿ ವಿದ್ಯಾರ್ಥಿಯ ಮನೆಗೆ ಹೋಗಿ ಪೋಷಕರಿಗೆ ಕ್ಷಮೆಯಾಚಿಸಿ ಹೊಡೆದದ್ದು ತಪ್ಪಾಯಿತು, ಇನ್ನು ಮುಂದೆ ಹಂಗೆ ಹೊಡೆಯುವುದಿಲ್ಲ ಎಂದು ಕ್ಷಮೆಯಾಚಿಸಿ ಬಂದಿರುವುದಾಗಿ ತಿಳಿದು ಬಂದಿದೆ. ಘಟನೆಯ ಕುರಿತು ವಿದ್ಯಾರ್ಥಿಯ ಒಂದು ತರ ಮತ್ತು ಶಿಕ್ಷಕಿ ಒಂದು ತರ ಮಾಹಿತಿ ನೀಡುತ್ತಿರುವುದರಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇತ್ತ ಗಮನ ಹರಿಸಿ ವಿದ್ಯಾರ್ಥಿಗೆ ಆಗಿರುವ ನೋವು ಹಾಗೂ ತೋರಿದರೆಯನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಕ್ರಮಗೊಳ್ಳಬೇಕಾಗಿದ್ದು, ಕಾನೂನುಬದ್ಧವಾಗಿ ಶಿಕ್ಷಕಿ ತಪ್ಪು ಮಾಡಿರುವುದರಿಂದ ಶಿಕ್ಷಕಿಗೆ ಶಿಕ್ಷೆಯಾಗಬೇಕೆಂಬುದು ಪ್ರಬುದ್ಧದ ಒತ್ತಾಯವಾಗಿದೆ. ವರದಿ ಜೆಬಿ ದೇವೇಂದ್ರ ಕುಮಾರ್.